ಆ ಬಿಡಮ್ಮ.
ನೀಟಾಗಿ ಸ್ಟ್ರೈಟಾಗಿ ನಿಂತ್ಕೋಬೇಕು ನಂಗೆ.
ಗೊತ್ತಿಲ್ಲ, ಪ್ಲೀಸ್ ಹೇಳು.
ನೋಡ್ತಿದ್ದೆ. ಕತೆ ನೀನ್ ನೋಡ್ತೀಯಾ?
ಹಲೋ ರಚ್ಚು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel.
ಯಾರು ಬರ್ತಾನೆ ಹೇಳು ಪ್ಲೀಸ್, ನಂಗೆ ಗೊತ್ತಾಗ್ತಿಲ್ಲ.
ಯುಕ್ತ, ಇವತ್ತು ನಿನ್ನ ನೋಡೋಕ್ಕೆ ಯಾರೋ ಒಬ್ರು ಬರ್ತಾ ಇದ್ದಾರೆ.
ಹಾಂ,
ಗೆಸ್ ಮಾಡಿ ಯಾರು ಅಂತ.
ವಿಶಾಲ್ ಸರ್.
ವಿಶಿಷ್ಟ ಅಲ್ಲ,
ವಿಶಾಲ್ ಸರ್.
ವಿಶಾಲ್ ಸರು ಅಲ್ಲ. ಯಾರು ಹೇಳು,
ಹ್ಮ್, ಗೊತ್ತಿಲ್ಲ.
ಗೆಸ್ ಮಾಡು.
ಗೊತ್ತಿಲ್ಲ, ಪ್ಲೀಸ್ ಹೇಳು.
ಗೆಸ್ ಮಾಡಿದ್ರೆ ಹೇಳ್ತೀನಿ. ನಿನ್ನ ತುಂಬ ಇಷ್ಟಪಡ್ತಾರೆ ಅವರು. ಯಾರು?
ಹ್ಞೂ, ಅಜ್ಜಿ ತಾತ.
ನಿಜ ಅಲ್ಲ. ಯಾರು?
ಪ್ರಿಯಕ್ಕ.
ಪ್ರಿಯಾ ಅಕ್ಕನೂ ಅಲ್ಲ.
ಅದು ಯಾರಮ್ಮ ಹೇಳು.
ಮರ್ತೋಗ್ಬಿಟ್ಟಿದ್ಯಾ ಅವ್ರನ್ನ?
ಹ್ಞೂ,
ನೋಡ್ದಾ, ಈ ವಿಡಿಯೋ ನೋಡಿದ್ರೆ ಅವ್ರು ಬೇಜಾರು ಮಾಡ್ಕೋತಾರೆ.
ಅವರು ನಂಗೆ ತುಂಬ ಪ್ರೀತಿಸ್ತಾರೆ ಅವರ.
ನಿನ್ನ ತುಂಬ ಇಷ್ಟಪಡ್ತಾರೆ, ನಿಂಗೆ ಬಂದಾಗೆಲ್ಲ ಚಾಕ್ಲೇಟ್ ತಂದು ಕೊಡ್ತಾರೆ.
ಗಿರಿ ತಾತ.
ಅಲ್ಲ
ಅಮ್ಮಮ್ಮ.
ಅಲ್ಲ ಅಲ್ಲ ಅಲ್ಲ.
ರಂಜಿತಾ. ಲಿಕ್ಕಿ ಚಿಕ್ಕಪ್ಪ. ಮತ್ತೆ
ಒಬ್ಬೊಬ್ಬರ ಹೆಸರು ಹೇಳು, ನಾನು ಹೌದಾ ಇಲ್ವಾ ಹೇಳ್ತೀನಿ. ನಮ್ಮ ಮನೆಗೆ ಯಾರ್ಯಾರೆಲ್ಲ ಬರ್ತಾರೆ ಅಂತ.
ಶಿವ ಶಿವರಾಮ್ ಸರ್.
ಅಲ್ಲ. ಯಾರು ಗೆಸ್ ಮಾಡು. ಇವ್ರು ನೀನು ಅವ್ರ ಹೆಸರು ಮರ್ತೆ ಹೋಗ್ಬಿಟ್ಟಿದ್ಯಾ ಯುಕ್ತ? ಅವ್ರ ವಿಡಿಯೋ ನೋಡಿದ್ರೆ ನಿಜ ಬೇಜಾರು ಮಾಡ್ಕೋತಾರೆ.
ಯಾರು?
ನೋಡ್ದೆ ನನ್ನ ಹೆಸರೇ ಮರ್ತೋಗ್ಬಿಟ್ಟವಳೆ ಅಂತ. ಯಾರು ಯಾರು ಹೇಳು?
ಯುಕ್ತ.
ಯುಕ್ತ ನೀನೇ. ಏ ಅಲ್ಲೂ ಸೌಂಡ್ ಕಮ್ಮಿ ಕೊಡ.
ಯಾರಂತ ಏನ್ ಮಮ್ಮಿ?
ನೀನು ಗೆಸ್ ಮಾಡು ಮಮ್ಮಿ. ಯುಕ್ತ ನಿನ್ನ ಭಾಳ ಇಷ್ಟಪಡ್ತಾರೆ, ಬಂದಾಗೆಲ್ಲ ಚಾಕ್ಲೇಟ್ ಕೊಡ್ತಾರೆ, ಕಾರಲ್ಲಿ ಓಡಾಡಿಸ್ತಾರೆ, ಮೇಲೆ ಓಪನ್ ಮಾಡಿಬಿಟ್ಟು
ಯಾರು?
ಕಾರ್ನ ಮೇಲೆ ಇದನ್ನು ಓಪನ್ ಮಾಡಿಬಿಟ್ಟು ರೂಫ್ ಟಾಪ್ ಓಪನ್ ಮಾಡಿಬಿಟ್ಟು ಓಡಾಡಿಸ್ತಾರೆ.
ನವೀನ್ ರಾಜು.
ಮರ್ತೋಗ್ಬಿಟ್ಟಿದ್ಯಾ ಅವ್ರನ್ನ? ಹಾಂ
ಇಲ್ಲ, ನೆನಪೇ ಇತ್ತು, ಆದರೆ ಅವನ ಮರ್ತೋಗ್ಬಿಟ್ಟಿದ್ದ.
ನೋಡ್ದ ಅವ್ರು ಬಾ ನೋಡೋ ಬೇಜಾರು ಮಾಡ್ಕೊತಾರೆ ಇವಾಗ ಈ ವಿಡಿಯೋ ನೋಡಿದ್ರೆ, ಯುಕ್ತ ನಮ್ಮನ್ನ ಮರ್ತೋಗ್ಬಿಟ್ಟಿದ್ದಾಳೆ ಅಂತ.
ಇಲ್ಲ, ನನಗೆ ಮರ್ಕೋಗಿಲ್ಲ. ನಾನು ಯಾರಂತ ಗೆಸ್ ಮಾಡಿಲ್ಲ. ಸಾರಿ ರಚ್ಚು.
ಇಬ್ರಿಗೂ ಸಾರಿ ಕೇಳು.
ಸಾರಿ ನಾವೆಲ್ಲ, ಸಾರಿ ನಾವೆಲ್ಲ, ಸಾರಿ ರಚ್ಚು.
ಅವರಿಬ್ಬರನ್ನ ಎಷ್ಟು ಇಷ್ಟಪಡ್ತೀಯ ನೀನು?
ನೈನಾ ಏಯ್ಟಾ ಮತ್ತು ಟೆನ್ನಾ? ಹೌದಾ?
ಹ್ಞೂ ಲೆವೆನ್.
ಲೆವೆನ್.
ಹಾಂ ಹಾಂ ಟ್ವೆಂಟಿ ಇಷ್ಟ.
ಟ್ವೆಂಟಿ ಇಷ್ಟನಾ?
ಹಂಡ್ರೆಡ್.
ಹಂಡ್ರೆಡಾ? ನಾನು ಎಷ್ಟು ಇಷ್ಟ?
One zero zero hundred.
ಅಪ್ಪ
One zero zero hundred.
Okay ಸರಿ, ಈಗ ನವೀನ ರಚ್ಚು ಬರ್ತಾರೆ ನಿಂಗೆ ನೋಡೋಕ್ಕೆ.
Hundred.
ಯಾಕೆ ಹೇಳು ಯಾಕೆ ಹೇಳು ಯಾಕೆ ಹೇಳು? ಇನ್ನು ಇನ್ನೂ ಬರೋದು ತುಂಬ ಲೇಟ್ ಆಗುತ್ತೆ, ಕೂತ್ಕೊ.
Comb your hair.
ನೀನು ಆಲೇ ರೆಡಿಯಾಗ್ಬಿಡ್ಬೇಡ ಸುಂದರಿ. ಹಲೋ ಗೈಸ್, ನೋಡಿ ನಮ್ಮ ಮನೆಗೆ ಯಾರು ಎಂಟ್ರಿ ಕೊಟ್ಟಿದ್ದಾರೆ.
Hi guys, hi guys, ಏನು ಸಮಾಚಾರ guys?
The most busiest person.
ಓಹೋ, ಅಂದರೆ ಎಲ್ಲರೂ ಬ್ಯುಸಿ ಆಗ್ಬಿಟ್ಟಿದ್ದೀವಿ ಗೈಸ್, ಏನು ಮಾಡೋದು, ಇಯರ್ ಎಂಡ್ ಅಲ್ವಾ, ಸ್ವಲ್ಪ ಕೆಲಸ ಮಾಡೋಣ ಅಂತ.
ಏನು ಗೊತ್ತಾ, ನನ್ನ ಮಗಳು ನಿಮ್ಮನ್ನ ಮರ್ತೇ ಹೋಗ್ಬಿಟ್ಟಿದ್ದಾಳೆ.
ಹಾಂ, ಅದಕ್ಕೇನೆ ನಾನು ಮಾತಾಡ್ಸಿಲ್ಲ ಇವಾಗ. ಆಂಟಿ ಹಾಯ್ ಆಂಟಿ, ನಿಮ್ಮ ಮನೆಗೆ ನೋಡಿ ಇವತ್ತು ಕರೆದ್ರೆ ಅದಕ್ಕೆ ಬಂದೆ.
ನಮ್ಮ ಮನೆಗೆ ಯಾಕೆ ಬಂದ್ರಿ? ಹೌದು, ನಾ ಬರ್ಬೇಡ ಬರ್ಬೇಡ ಬರೋದಿಲ್ಲ ಅಂತ ಮಾಡಿದ್ನೆ.
ಯುಕ್ತನ ಗೊತ್ತಿಲ್ಲ ಅಂಕಲ್, ನಾನು ಮಾತಾಡ್ಸ್ತಿಲ್ಲಪ್ಪ.
ಒಳಗಡೆ
ಹೌದು, ಅಲ್ಲಿ ನೋಡಮ್ಮ, ಅಲ್ಲಿ ಕೂಗಾಕತ್ತೀವಿ, ಹಂಗ ಓಡಿ ಬರ್ತಾಳ ನೋಡಮ್ಮ. ಲಿಫ್ಟ್ ಅಲ್ಲ, ಪಾರ್ಕ್ನಾಗ ಆಡಿ.
ಎಲ್ಲಿ ನಾನು ಅಂಕಲ್ನ ನೋಡಿದೆ, ಯುಕ್ತ ಇದ್ದಾಳೆ ಅಂತ ಗೊತ್ತಿರಲಿಲ್ಲ ನನಗಲ್ಲಿ.
ನಾನು ಅಲ್ಲೇ ಇದ್ನಲ್ಲಮ್ಮ.
ಏ ಯುಕ್ತ, ಮಾತಾಡ್ಸ್ಬಾರೆ
ಕಾಣಿಸಿಲ್ಲ.
ನಾನು ನಿನ್ ನೋಡಿಲ್ ಬಿಡು.
ಬೇಕಾಗಿಲ್ಲ ಬಿಡು.
ಇಲ್ಲಿ, ಮಾತಾಡ್ಸು ಬಾ.
ಅಯ್ಯೋ ಪಿಂಕಿ ಎಲ್ಲಿ?
ಪಿಂಕಿ ಇಲ್ಲ, ಪ್ರಮೋಷನ್ಗೆ ಹೋಗೋಳೆ.
ಹೌದಾ?
ಬಾರೆ
ಸೊ ಗೈಸ್, ನಾನು ಯುಕ್ತನ್ ಮಾತಾಡ್ಸ್ತಿಲ್ಲ, ಯಾಕಂತಂದರೆ ಅವಳನ್ನ ಮರ್ತು ಬಿಟ್ಟಿದ್ದಾಳೆ ಗೈಸ್, ಅದಕ್ಕೆ.
ಎಲ್ಲಾರು ಕೇಳಕತ್ತಾರ.
ಯುಕ್ತ. ಅಲ್ಲೋಡಲ್ಲ ಏನ್ ಹೇಳ್ತಾಳೆ ನಿನ್ಗೋಸ್ಕರ, ಏನ್ ತಂದವಳು ನೋಡು ಬಾ ಇಲ್ಲಿ.
ಅಲ್ಲ, ಎಲ್ಲಾರು ಕೇಳಕತ್ತಾರ, ಯಾಕ ರಚ್ಚು ಬಂದಿಲ್ಲಲ್ಲ, ರಚ್ಚು ಇಲ್ಲಲ್ಲ.
ಹೋಗಂಗಾರೆ ನೀನು ಕೊಡಲ್ಲ ಅವಳು, ನಂಗೆ ಕೊಡ್ತೀಯ ರಚ್ಚು ಅದನ್ನ.
ಹೌದು, ಅಕ್ಕಂಗೆ ಕೊಡ್ತೀನಿ ನಾನು.
ಬಾ ಯುಕ್ತ ಬೇಗ, ಬೇಕು ಅಂದ್ರೆ ಇಸ್ಕ ಬಾ ಇಲ್ಲಿ ಬೇಗ ಬಾ.
ಅಕ್ಕ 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 ಅಕ್ಕ,
ಕೊಡ್ರವ.
ಅಲ್ಲಾಡ್ಸ್ತಾಳೆ ಹೋಗು. ಒಂದ್ ಹಗ್ ಮಾಡಿ ಒಂದ್ ಕಿಸ್ ಮಾಡ್ಬಿಟ್ರೆ ಕೊಟ್ಬಿಡ್ತಾಳೆ ಎಲ್ಲಾನು.
ನವೀನಾನು ಬರ್ತಾನೆ ಇವಾಗ ಏನೋ ತಗೊಂಡು.
ನವೀನನು ಬರ್ತಾನಂತೆ ತಗೊಂಡು ಓಡು ಬೇಗ, ಹೋಗ್ಬಿಡು ಹೋಗ್ಬಿಡು ಹೋಗ್ಬಿಡು.
ನಾನು ಆಮೇಲೆ ಸನ್ನಿಗೆ ಹೋಗಿ ಕೊಟ್ಬಿಡ್ತೀನಿ ಅಷ್ಟೇ.
ನೀನ್ ಈಗೋನೆಲ್ಲ ಬಿಟ್ಟು ಹೋಗು.
ಇವಾಗ
Come on Yukta Raghavendra, come on, you can do it.
ಹಾಂ, ಏನಿದು ಇಲ್ಲಿಂದ ಬಿಟ್ಟು ಹಿಂಗ ಬರೋದು?
ಮಾತಾಡ್ಸು.
ಹಲೋ, ಇಲ್ಲಿ ಕಣ್ಣು, ಇಲ್ಲಿ ಇಲ್ಲಿದೆ ನನ್ನ ಕಣ್ಣು. ಅಯ್ಯೋ, ಮೂಳೆ ಏನಾಯ್ತು ಬಾಡಿದು? ಬಾಡಿ ಮೂಳೆನೇ ಇಲ್ಲ. ಅಯ್ಯೋ ಅಯ್ಯೋ, ನಿಮ್ಮಮ್ಮ ಊಟ ಕೊಟ್ಟಿಲ್ವಾ ಬೆಳಿಗ್ಗೆ? ಬೇಗ ಬೇಗ ಹಗ್ ಮಾಡಿದ್ರೆ, ತ್ರೀ ಅವರ್ಸಲ್ಲಿ ಹಗ್ ಮಾಡಿದ್ರೆ ಮಾತಾಡ್ತೀನಿ.
ಏನ್ ತಿಂದಪ್ಪ ನೀನು ಹೇಳೋಳ್ಗೆ ಏನ್ ತಿಂದೆ?
ನೀಟಾಗಿ ಸ್ಟ್ರೈಟಾಗಿ ನಿಂತ್ಕೋಬೇಕು ನನಗೆ, ಸ್ಟ್ರೈಟ್.
One two three.
ಇದ್ಯಾವ್ದು ಇದು ಹಗ್? ಸೊ ಗೈಸ್, ನಮ್ಮ ಯುಕ್ತ ಸ್ವಲ್ಪ ಸ್ಕೋಪಿ ಗೈಸ್ ಹಂಗೆ. ಏನು ಯುಕ್ತ?
ಅವಾಗ ಅವಾಗ ಸ್ಕೋಪ್ ತಗೋತಾ ಇರ್ತಾಳೆ.
ಹೌದು, ಏನು ಯುಕ್ತ ಸಮಾಚಾರ? ಸಮಾಚಾರ ಹೇಳು ಫಸ್ಟು. ಕೊಡ್ತೀನಿ ಬಾ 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 ಬಾ.
ನೋಡು, ಓವರ್ ಆಕ್ಟಿಂಗ್ ಮಾಡಬಾರ್ದು.
ಗೈಸ್, ಇದು ಯಾಕಂದರೆ ಒಂದು ಸ್ಟಾರ್ಟಿಂಗ್ ಟ್ರಬಲ್ ಗೈಸ್, ಒಂದು ಅರ್ಧ ಗಂಟೆ ಒನ್ ಅವರ್ ಸ್ಟಾರ್ಟಿಂಗ್ ಟ್ರಬಲ್.
ಹುಡುಕ್ತಾ
ಯುಕ್ತ, ನನಗೆ ಹೇಳಿದ್ರೆ ನೀನು ಅಳ್ತೆ, ಬೇಡ ಸುಮ್ಮನೆ.
ಒಂದ್ ವರ್ಷ ವರ್ಷ ಇದ್ಲು ನಮ್ ಜೊತೆಗಲ್ಲಮ್ಮ.
ಹ್ಮ್.
ಹೌದಾ?
ಹ್ಮ್.
ಇಲ್ಲಿ ಊರಲ್ಲಿ ಬಂದಿದ್ದಾಗ್ಲಾ?
ಊರಿಗೆ ಬಂದಿದ್ಲು, ಆರತಿ ಬೆಳಗಿದ್ಲು.
ವರ್ಷ ಬಂದಿದ್ಲು.
ಅದೇನೆ, ಅದಕ್ಕೆ ನಾನು ಒಂದು ವರ್ಷದ ಹಿಂದೆ ಅಂತಂದ್ರೆ.
ಹ್ಮ್.
ಒಂದು ಹೋದ ವರ್ಷ, ಒಂದ್ ವರ್ಷ ಅಲ್ಲ, ಹೋದ ವರ್ಷನೇ ರಾಧನ್, ಹೋದ ವರ್ಷನೇ,
ಹೋದ ವರ್ಷ ಅಲ್ಲ, ಹೋದ ವರ್ಷ ನಿಜಲಿಂಗಮ್ಮನ ಗುಡಿ ಬೆಳಕು.
ಹಾಂ ಹೌದೌದು, ನಂಗೆ ಹುಷಾರಿದ್ದಿಲ್ಲ ಆಗ.
ಹೋದ ವರ್ಷನೇ. ರಾಘು ನೀನು ಅವಾಗ ಫೋನ್ ಮಾಡಿದ್ರಲ್ಲ,
ಹ್ಞೂ
ಹ್ಮ್ ಹ್ಮ್ ವರ್ಷ ಬೆಳಿಗ್ಗೆ ಬಂದಿದ್ಲಲ್ಲ ಅದೇ.
ಹ್ಞೂ ನೈಸ್.
ಫೋಟೋ ಇನ್ನೂ ನನ್ನ ಹತ್ರ ಇದಾವೆ.
ಅಲ್ಲಿ ಅಂದ್ರೆ ನಿಜಲಿಂಗಮ್ಮನ ಗುಡಿ ಐತಮ್ಮ ಅಲ್ಲಿ ಹೆಣ್ಣು ದೇವ್ರದ್ದು, ಅಲ್ಲಿ ಹೋಗಿ ಬೆಳಕೊಂಬರ್ತಿದ್ರು.
ಹ್ಞೂ ನಾನು ನೋಡಿರಲಿಲ್ಲ ಗೈಸ್, ಇದೇ ಫಸ್ಟ್ ಟೈಮ್ ಇದು.
ಮತ್ತೆ
ಅಂದರೆ ಬಾಳೆಹಣ್ಣಲ್ಲಿ ನೋಡ್ತಾ ಇಲ್ಲ ನಾನು. ಬೆಟ್ಟದ ನೆಲ್ಲಿಕಾಯಲ್ಲಿ, ಆಮೇಲೆ ನಿಂಬೆಹಣ್ಣಲ್ಲಿ ಇಡೋದು ನೋಡಿದ್ದೆ.
ಹ್ಮ್
ಇದು ನಾನು ಇವತ್ತೇ ಫಸ್ಟ್ ಟೈಮ್ ನೋಡಿದೆ.
ನಿಂಬೆ
ಆ ಸಕ್ಕರೆ ಆರತಿ ನೋಡಿಯಾ? ಗೊಂಬೆಗಳು ಸಕ್ಕರೆ.
ಹಾಂ, ಅದೇ ಇಷ್ಟು ಇಷ್ಟಿಷ್ಟದೆಲ್ಲ ಗೊಂಬೆ ಎಲ್ಲ ಇರುತ್ತೆ.
ಹ್ಞೂ, ಇಷ್ಟಿಂದ ಇಷ್ಟಿಂದ.
ಹಾಂ, ಇಷ್ಟು ಉದ್ದದ್ದು ಬರುತ್ತೆ ತಾನೆ, ಇಷ್ಟು ಉದ್ದದ್ದು.
ಹ್ಞೂ ಹ್ಞೂ ಅದೇ ನಮ್ಮೂರ ಕಡೆ ಸಣ್ಣ ಅದಾವ.
ಅಂದ್ರೆ ಇಲ್ಲಿ ಉದ್ದ ನಮ್ಮೂರ್ ಕಡೆ ಸಣ್ಣ ಹೋದ ಹೊಸಪೇಟೆ ಕಡೆ ಇಲ್ಲಿ ಇಲ್ಲ ಅಂತಲ್ಲ ಅಂತವೆಲ್ಲ ಮೊನ್ನೆಲಿಂದ ಹುಡುಕ್ತದೀನಿ ನಾನು.
ಹ್ಞೂ ಹೌದೌದು, ಚಿಕ್ಕಪೇಟೆಯಲ್ಲಿ ಸಿಗೋದು ಅದೆಲ್ಲ, ಇಲ್ಲಿ ಸಿಗಲ್ಲ.
ಎಲ್ಲ ಸುಂಕದ ಕಟ್ಟಿ ಎಲ್ಲ ತಿರುಗಿ ಬಂದೀನಿ ನಿನ್ನೆ. ಇಲ್ಲ
ಹ್ಞೂ, ಅವತ್ತೊಂದಿನ ಇಷ್ಟಪಡ್ತಿದ್ದೆ.
ಯಾಕೆ ನೀನಂದೆ
ಚಾಕ್ ಕೊಡು, ಕತ್ರಿ ಕೊಡು,
ಯುಕ್ತ, ಯುಕ್ತ ಹಾಯ್.
ಯುಕ್ತ ಸೀರೆ ಉಟ್ಕೋತಿದ್ದೆ, ಅದಕ್ಕೆ ನೋಡ್ತಿದ್ದೆ.
ಕತ್ರಿ ಕೊಡು.
ನೀನು ನೋಡ್ತೀಯಾ?
ಅಲ್ಲೋಡ್ ರಚ್ಚು, ಅಲ್ಲೋಡು ಕುದುರೆ.
ಇಲ್ಲ, ಇವಾಗ ಬೈಯಲ್ಲ ಅವಳು.
ನೀವು ಹೆಣ್ಮಗಳು
ಯುಕ್ತ ಸೀರೆ ಉಟ್ಕೊಂಡ್ಮೇಲೆ ಫೋಟೋ ಕಳಿಸ್ಬೇಕಾ? ಯುಕ್ತ ಹ್ಞೂ ಅಂದ್ರೆ ಮಾತ್ರ ಕಳಿಸ್ತೀನಿ ನಾನು. ಹ್ಞೂ ಅಂದ್ಲು. ಸರಿ ಆಯ್ತು.
ಏಯ್ ಕಿರಣ್ ಬೇಡಿ, ಸೇಮ್ ಕಿರಣ್. ಬ್ಲೌಸ್ ಮಸ್ತ್ ಆಗಿತ್ತು ನಿನಗದು, ಮಸ್ತ್ ಕಾಣಕತ್ತೈತೆ ಬ್ಲೌಸು,
ಸುಂದರಿ ಸುಂದರಿ
ಸಕ್ಕದಾಗಿತ್ತ. ಎಷ್ಟು ಸೂಪರ್ ಅಲ್ಲ ನಮ್ಮ ಯುಕ್ತ.
ಚೆನ್ನಾಗಿ ಕಾಣಿಸ್ತಿದೆ ಮಗ. ಯುಕ್ತ
ಏಕ ನಂಬರಿ ಅದೇ ಬಂತು.
ಹಲೋ,
ಏ ಎಲ್ಲಿಗೆ ಬರ್ತೀವಿ? ಸರಿ ಸನ್ನಿ,
ಬೇಡಮ್ಮ.
ಇರು ತೋರಿಸ್ತೀನಿ, ರಜ್ಜೆ ಇಡ್ತೈತಿರು.
ಹೆಂಗ ಅನಿಸ್ತಿದೆ ಯುಕ್ತ ನಿಂಗೆ?
ಈ ಕಡೆ ಒಂಚೂರು ಹಾಕ್ಬಿಡಕ್ಕಮ್ಮ ನೀನು ಪಿನ್. ಇರು ಯುಕ್ತ, ಈ ಕಡೆ ತಿರ್ಗಮ್ಮ, ಈಗ ತಿರುಗು, ತೋರಿಸ್ತೀನಿ ಇರು, ತೋರಿಸ್ತೀನಿ.
ಯುಕ್ತ ಹೆಂಗ ಅನಿಸ್ತಿದೆ ನಿಂಗೆ ಹೇಳು ವ್ಲಾಗ್ಗೆ.
ಏ ಸನ್ನಿ, ನಿನಗಿಲ್ಲ ನಡಿ.
ಚೆನ್ನಾಗಿ ಅನಿಸ್ತದೆ,
ಅಲ್ಲೇ
ಈ ಥರ ರೆಡಿ ಆಗ್ತಿರೋದಕ್ಕೆ ಏನು ಅನಿಸ್ತಿದೆ ಹೇಳು.
ತುಂಬ ಖುಷಿ ಆಗ್ತಿದೆ, ಹೇಳ್ಕೊಳಕ್ಕೆ ಆಗ್ತಿಲ್ಲ ನನಗೆ.
ತುಂಬ ಖುಷಿ ಆಗ್ತದೆ.
ಯಾಕೆ ಹಿಂಗೆ ರೆಡಿ ಆಗ್ತಿದೆ? ಹೌದು, ನೀನು
ನಾನು ಗೌರಿ ಮಗಳಾಗಿನಿ ಅನ್ನು.
ನಂಗೆ ಅವರೇ ಮೊದಲಾಗಿನಿ.
ಯಾಕೆ ಹಿಂಗೆ ರೆಡಿ ಆಗ್ತಾ ಇದೀಯ?
ಹೇಳು, ನಮ್ಮ ಅಜ್ಜಿ ರೆಡಿ ಮಾಡ್ತಿದ್ದಾರೆ, ನಂಗೆ ಖುಷಿ ಆಗ್ತಿದೆ ಏನಾರು ಹೇಳು.
ನಮ್ಮ ಅಜ್ಜಿ ನನಗೆ ನಮ್ಮ ಅಜ್ಜಿ ನನಗೆ ರೆಡಿ ಮಾಡ್ತಿದ್ದಾರೆ, ಅದನ್ನೆಲ್ಲ ಊರನ್ನೆಲ್ಲ ಹಾಕ್ತಿರ್ತಾರೆ.
ಯಾಕೆ ಆಗ್ತಿದ್ದಾರೆ?
ಹೂವನ್ನೆಲ್ಲ ಆಗ್ತೈತೆ. ನಿನ್ಗೆ ಇಷ್ಟ ಇಲ್ಲ ಅಂದ್ರೂ ಆಗ್ತಿದಾರಾ? ಹಾಂ,
ನನ್ ಖುಷಿ ಇದೆ ಅಂತ ಹಾಕ್ತಾರೆ.
ಓ ಹೌದಾ?
ತೊಳಿಬೇಕಾ? ಎದಳಿ ಜನರೇ, ಪೂಜೆ ಮಾಡಿ ಜನರೇ.
ತಾರಮ್ಮ, ಇನ್ನೊಂದು ಎರಡು ಇರ್ಕಿಂತ ಎಲ್ಲೇ.
ಲಚ್ಚು ನೋಡು.
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ ಪ್ಯಾಟೆ ನನ್ನ ನೋಡ್ಬೇಡ, ಇಲ್ಲಿ ನೋಡು.
ಸ್ಮೈಲ್ ಸ್ಮೈಲ್. ಬೇರೆ ಏನಾದ್ರು ಹಿಂಗೆ ಹಿಂಗೆ ಹಿಂಗೆ
ಪ್ಯಾಟೆ ಹೆಣ್ಣು ಇಲ್ಲಿ ಅಲಂಕಾರ.
ಹಿಂಗೆ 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 ನಾನು ಹೇಳ್ದಂಗೆ ಮಾಡು. ಹಿಂಗೆ ಹಿಂಗೆ ಜಡಿ ಮುಂದೆ ಹಾಕು ಹಿಂಗೆ.
ತಡಿ ತಡಿ.
ಏ ಇರು, ಇರು, ಇರು.
ಜಡಿ ಮಾತ್ರ ಮುಟ್ಗೆನದು ಹೇಳ್ಬೇಡ ಪಿಂಕವ ನೀನು.
ಜಡಿ ಕಾಣುವಲ್ದು ಅದಕ್ಕೆ ಹಂಗಂದೆ.
ಏ
ಹಾ, ಸಾಕು ಸಾಕು.
ಹಾ ಸೂಪರ್.
ಇದೆ ಹುಷಾರು.
ಆ ಜಡಿ ನೋಡ್ಕೊಂತಿರು, ಜಡಿ ನೋಡ್ಕಳೆ.
ಜಡೆ ನೋಡ್ಕೊ, ಹಂಗಲ್ಲ ಸುಮ್ನೆ ನೋಡ್ಕೊ.
ಏನ್ ಅನ್ಕೋಬೇಕಲ್ಲ, ನೋಡ್ಕೋಬೇಕು.
ಹಾ, ಕರೆಕ್ಟ್.
ಹ್ಞೂ, ಹಂಗೆ ಹಂಗೆ ನಡ್ಸ್ಕೊಬೇಕು ಹಂಗೆ.
ನಿನಗೆ ಗೊತ್ತಿಲ್ಲ ಅಕ್ಕ. ನೋಡ್ದೆ ಆಗ್ತದೆ ನಿನಗೆ ಹೆಂಗ್ ಬೇಕಂಗ್ ನೋಡ್ಕೊಳಮ್ಮ.
ಹೇಳೋದ ಬೇಕಾಗಿಲ್ಲ.
ಸ್ಮೈಲ್ ಮಾಡು, ಸ್ಮೈಲ್ ಸ್ಮೈಲ್.
ಓಕೆ ಡನ್. ಇಲ್ಲ, ರೀಲ್ಸ್ ಒಂದು ವಿಡಿಯೋ ಮಾಡ್ತೀನಿ.
ಓ ಚಿಕ್ಕಿರಿ,
ಇರು, ಒಂದ್ ರೀಲ್ಸ್ ವಿಡಿಯೋ ಮಾಡ್ತಾಳಂತೆ.
ಏನಕ್ಕೆ ಗೌರಿ ಗೌರಿ ಹುಣ್ಣಿಮೆ ಮಾಡಾಕತ್ತೀಯಾ?
ಗೌರ ಮಗಳ.
ಹಾ, ನನ್ನ ಕೆಲಸ ಐತೆ, ಬಾಯ್.
ಈಗ ನಾನು ಗೌರಿ ಈ ವರ್ಷದಿಂದ ನಾವು
ಅವಳಿಗೆ ದಕ್ಷಿಣೆ ಹಾಕ್ಬೇಕಂತೆ, ಕೊಟ್ಬಿಟ್ಟೋಗು.
ನೀನ್ ಹಾಕು, ನೀನ್ ಬೇಕು.
ನನ್ನ ಹತ್ರ
ನನ್
ಏ ದೀಪ ಹಾಕಕ್ ಬೇ, ಏನ್ ಬೇಮ್ಮ.
ಇಲ್ಲ ಕ್ಯಾಶ್.
ನನ್ನ ಹತ್ರ ಇರೋ ದುಡ್ಡೆಲ್ಲ ಕಳ್ತನ ಮಾಡ್ತಿಲ್ಲ, ಪರ್ಸಾಗಿರೋದು ಪರ್ಸಾಗಿರೋದು ಜೇಬಾಗ.
ಓ ಮತ್ತೆ ಸಂಸಾರ ಸಾಗಿಸ್ಬೇಕಂದ್ರೆ ಎಲ್ಲಾನು ಮಾಡ್ಬೇಕು.
ಕೊಡಿ ಆಂಟಿ ಅವಳಿಗೆ, ಕೊಡಿ ಆಂಟಿ ಅವಳ ಕೈಗೆ.
ಸಂಸಾರ ಸಾಗಿಸ್ಬೇಕು, ಬಟ್ ಕಳ್ತನ ಮಾಡಬಾರ್ದು.
ಸಂಸಾರ ಸಾಗಿಸ್ಬೇಕಂದ್ರೆ ಕಳ್ತನ ಯಾಕೆ ಮಾಡ್ಲಿ ನಾನು?
ಜೇಬಾಗಿರೋ ದುಡ್ಡೆಲ್ಲ ಕಳ್ತನ ಮಾಡಿ ನಿನ್ ಮೊಬೈಲಿಂದ ಐನೂರು ರೂಪಾಯಿ ಇಟ್ಕೊಂಡಲ್ಲ ಕೊಡೋದು.
ದೇವ್ರಿ ಅಲ್ಲ, ದೇವ್ರಿಗೆ ಬೆಳಿಗ್ಗೆ
ಯಾರು ನಾನು ಮುಟ್ಟೆ ಇಲ್ಲ.
ತಡಿ, ಫೋಟೋ ತೆಗ್ದ್ಬಿಡಂತಾಳೆ.
ಗಟ್ಟಿ ಬಿಡ್ಕ.
ಅಮ್ಮ
ಆಂಟಿ ಅವಳು ಸರಿ ಇಲ್ಲ. I I I I I ಯುಕ್ತ, ನಾನು ನಿನ್ನ ನಗ್ಸ್ತೀನಿ ಅಂತ ನಗ್ಬಾರ್ದಂತ, ಓಕೆನಾ? ಅಲ್ಬಿಟ್ ನಗು ನೋಡೋಣ. ಈಗ ನಾನು ಅಲ್ಬಿಟ್ ನಗ್ಸ್ತಿದ್ರೆ ನಗ್ಬಾರ್ದಂತ, ಓಕೆನಾ?
ತಡಿ, ಇವಾಗ ದೀಪ ಕೈ ಕೊಡ್ಲಾ? ಕೈ ಹಿಡ್ಕ. ಏಯ್, ಹಿಂತಿರುಗು, ನಾನು ಹೇಳ್ಕೊಡ್ತೀನಿ. ಜಡ ಹಿಡ್ಕ ಕೈಯಾಗ, ಹಿಂಗೆ ನಿಂಗೆ. ಹಾ, ಹಿಂಗೆ ನೋಡು. ಹೇ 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 ಮಾಡಿದ್ದಲ್ಲ, ಹಂಗೆ ಮಾಡಿ. Ready, start. ಅಯ್ಯೋ, ಹೇಳಿದ್ನಲ್ಲ ನಾನು.
ಆಮೇಲೆ ಹಿಂಗೆಲ್ಲ ಮಾಡಿ, ಹಿಂಗೆ ಹಿಂಗೆ.
ಆರತಿ ಎತ್ತೀರೇ
ಗೌರಿ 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 ಗೌರಿ
ಗುಂಡಿಗೆ ತುಂಬ ನಿನ್ನ ನಾದಸ್ವರ ಕೇಳೆ ಗುರು.
ತುಂಬ ನಿನ್ನ ನಾದಸ್ವರ. ಕೈ ಮುಕ್ಕಮ್ಮ.
ಆ ದೇವ್ರ ಮುಂದೆ ಯಾವ ಹಾಡು ಹೇಳ್ತೀನಿ?
ಕೆಲ್ಸ ಕೆಲಸ ಒಲಿಗೆ.
ನೀ ಮನೆಗೆ ಹೋಗ್ತೀಯ ಅಂತ ಮನೆಗೆ ಹೋಗಿಲ್ಲ.
ಬರ ಬಾ, ರೊಚ್ಚಕ್ ಬೇಡ ಬಾ,
ಆ
ಈಗ ಹೋಗ್ತಿದ್ದೀನಿ ಕಣೆ ನಾನು.
ರೊಚ್ಚಕ್ ಬೇಡ ಬಾ.
Emotional
ಒಂಟಾಳ ಮನೆಗೆ
ಡ್ಯಾಮೇಜ್.
ಡ್ಯಾಮೇಜ್.
ಏ ಅಲ್ಲ,
ಬಾ ಇಲ್ಲಿ, ರೊಚ್ಚಕ್ ಬೇಡ ಬಾ.
ಯುಕ್ತ
ನಮ್ಮಣ್ಣನ ಮನೆ ನಾನು ಯಾಕೆ ಹೋಗ್ಬೇಕು?
ಏಯ್ ಏಯ್ ಏಯ್, ನಮ್ಮಣ್ಣನ ಮನೆ ನಾನು ಯಾಕೆ ಹೋಗ್ಲಿ?
ಏ ಒಲಿಗೆ ಬೆಳಸ,
ಹೋದ್ರೆ
ಅಲ್ಲೋಡ, ರಚ್ಚುಗ್ ಬೆಳಗು ಕೇಳು,
ರೊಚ್ಚಕ್ ಬೇಡ ಬಾ, ಜಲ್ದಿ ಬಾ, ಹೇಳಿ ಕೆಳಕ
ಏಯ್
ಬೆಳಗ್ಸ್ಕಳೆ.
ಯಾಕೆ?
ಕೆಳಕ.
ಏ ಇದನ್ನ ಹಾಕ್ಬೇಕು, ದಕ್ಷಿಣೆ ಹಾಕ್ಬೇಕು.
ಏ ಇಲ್ಲ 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 ಬಿಡು, ಅತ್ತೆ ಕೂತ್ ನಿಂತ್ಕೊಳಮ್ಮ.
ಒಲಿಗೆ ಬೆಳಸ.
ರಚ್ಚು ಬಾ, ನಾನು ನಿಂಗೆ ಕುತ್ಕೊಂಡು ಬೆಳಗ್ಸ್ಕೊಳ್ಳೋಣ ಬಾ.
ಆ ಹುಡುಗಿ ಎಲ್ಲಿ ಬೆಳಗ್ತಾಳ ಬಿಡು.
ನಾವೇನೋ ಮಾಡೋದು ಮಾಡೋಣ ಬಾ ನೀನು.
ನಾನು ಲಕ್ಷ್ಮಿ
ಬಾ ರಚ್ಚು.
ಏ ಅಲ್ಲಿ ಒಲಿಗೆ ಬೆಳಸು.
ಎಲ್ಲ ಆಯ್ತು.
ಮತ್ತೆ ಒಳ್ಳಲ್ಲ, ಮತ್ತೆ ಇನ್ನೇನು ಮಿಕ್ಸರ್ಗೆ ಬೆಳಗದ, ಇನ್ನೇನು ಮಾಡ್ತೀಯವ? ನಾನ ಹುಡುಗಿ ಆಗ್ಬಿಟ್ಟಿನಿ ಬಿಡು ನೀವ.
ಏ ಪಿಂಕಿ, ಹೆಚ್ಚಿಗೆ ಹೆಚ್ಚಿಗೆ ಬಾ. ಕನಕದಾಸ್
ಓ, ಇವತ್ತು ಕನಕ ಜಯಂತಿ ಬಾರಿ.
ಬಾರಮ್ಮ ಬಾರಮ್ಮ,
ಹೆಚ್ಚಿಗೆ
ಇಲ್ಲಿಂದ್ರ ಇಲ್ಲಿಂದ್ರ
ನಿಲ್ಸ್ಕ ನಿಲ್ಸ್ಕ.
ಯಪ್ಪ.
ತಗೋ.
ಅಲ್ಲಿ ನೋಡ, ಅಲ್ಲಿ ಫೋಟೋ ನೋಡಮ್ಮ, ಫೋಟೋ ನೋಡು.
ಇಡ್ಕೊ ಪುಟ್ಟಿ, ಅದೇ ಆ ದೇವ್ರ ಕೈ ಮುಗಿ.
ಹಿಡ್ಕಮ್ಮ, ಗಟ್ಟಿಗೆ ಹಿಡ್ಕ, ಗಟ್ಟಿಗೆ ಹಿಡ್ಕೊಂಬಿಡು, ಆ ಗಟ್ಟಿಗೆ.
ಹ್ಮ್ ಹಾ,
ಬೆಳಗ್
ಬೆಳಗು ಮ್ಯಾಲ್ ಬೆಳಗು.
ಬೆಳಗಪ್ಪಿ ಅದಕ್ಕೆ.
ಅಲ್ಲಿ ಮ್ಯಾಲ್ ನೋಡು, ಕನಕದಾಸ ಒಳ್ಳೇದ್ ಮಾಡಪ್ಪ ಅನ್.
ಕನಕದಾಸ ಒಳ್ಳೆ ಮಾಡಪ್ಪ, ನಮ್ಮಪ್ಪ ನಮ್ಮಪ್ಪಂಗೆ ಒಳ್ಳೆ ಬುದ್ಧಿ ಕೊಡಪ್ಪ, ನಮ್ಮಮ್ಮ ನಮ್ಮಮ್ಮಗೆ ಸ್ಕೂಲ್ ಫೀಸ್ ಕಟ್ಟೋಕ್ಕೆ ತುಂಬ ಕಾಸು ಕೊಡಪ್ಪ, ಪಿಂಕಿ ಅತ್ತೆಗೆ
ನಮ್ಮಪ್ಪ ಒಳ್ಳೇದು. ಹ್ಮ್ ಹ್ಮ್
ಮದ್ವೆ ಆಗ್ಲಪ್ಪ.
ಮದುವೆ ಆಗ್ರಪ್ಪ,
ಹ್ಮ್
ರಚ್ಚುಗೆ.
ರಚುಗೂ ಕಾಸು ಕೊಡಪ್ಪ.
ರಚ್ಚುಗೆ ರವೀನಣ್ಣನ ಜೊತೆ ಬೇಗ ಮದ್ವೆ ಸೆಟ್ ಆಗ್ಲಪ್ಪ,
ಹ್ಮ್
ಹೌದಪ್ಪ.
ಆದಷ್ಟು ಬೇಗ ಆಗ್ಲಪ್ಪ.
ಹೌದಪ್ಪ ಅಂತ.
ಹೌದಪ್ಪ,
ಹೌದಪ್ಪ ಅಂತ.
ನಾನು ಉರ್ಕತ್ತಾಳೆ ಅನ್ಕೊಂಡೆ, ನಾನು ಉರ್ಕೊಳ್ಳಿಲ್ಲ.
ಹೌದಪ್ಪ.
The Lakshmi ಬಾರ ಲಕ್ಷ್ಮೀ
ಸೆರ್ಗಿಡ್ಕಳ ನಮ್ಮ ಎತ್ಕೊಂತ ಹಿಡ್ಕಳ.
ಅದು ಹಿಡ್ಕಕ್ಕ ಜಸ್ಟ್.
ಹ್ಮ್.
ಲಕ್ಷ್ಮೀ
ಹ್ಮ್ ಬರ
ಕೈ ಮುಖ.
ಶ್ರೀನಿವಾಸ.
ಕೈ ಮುಖಂಬಿಡು. ಗಾಳಿ
ಆರತಿ ಬಿಡಿದ್ರ
ಆರತಿ ಬೆಳಗಿರೆ ಗೌರಮ್ಮಗೆ, ಪುಟ್ಟ ಗೌರಮ್ಮಗೆ, ಸಕ್ರಿ ಆರತಿ ಬೆಳಗಿರೆ ಗೌರಮ್ಮಗೆ, ಪುಟ್ಟ ಗೌರಮ್ಮಗೆ.
ಓಹೋ ಓಹೋ,
ಏನಕ್ಕೆ ಹಿಂಗೆ ಹಿಂಗೆ?
ಉರ್ಸೋದಿಲ್ಲಪ್ಪ, ನಾನೆಲ್ಲ ಉರ್ಸ್ತಿದ್ದೆ. ನಿಮ್ಮಮ್ಮ ಸಾಂಗ್ ಹಾಕಿಲ್ಲ ಬಾರ.
ಏನು ಪಿಂಕಿ, ನಿಂಗೆ ಚಿಕ್ಕ ಹುಡುಗಿ ನುಡ್ಸಕ್ ಇಷ್ಟನಾ?
ಬರೋ ಚತಿಗೆ ಬೆಳಗ, ತಾತಗ್ ಬೆಳಗು, ತಾತಗ್ ಬೆಳಗಿ
ಬಾ.
ಹ್ಞೂ, ತಾತಂಗೆ ಬೆಳಿಗ್ಗೆ.
ಸುಮ್ಮನೆ ಬೆಳಗ್ಸಿಗೆ.
ಬೆಳಗ್ ಬೆಳಗಬಾರ್ದು, ಭಾವನವ್ರಿಗೆ ಅತ್ತೆರಿಗೆ ಬೆಳಗ್ತಾರೆ
ಅಯ್ಯ
ಹೌದಮ್ಮ,
ನಿನ್ನ.
ಇಡಿ ಇಡಿ, ಏನಾತು ಬಿಡು,
ನೀನೇನಮ್ಮ ನೀನು? ಇಲ್ಲ.
ಬಾ ಪಿಂಕಿ.
ಅವ್ರಪ್ಪ ಬೆಳೆಸಳಿಲ್ಲ ಹೋದ್ ಮತ್ತೆ ನಾವು ಹೆಣ್ಮಕ್ಳು ಅದೀವಿ ಹೋಸ್.
ಅಪ್ಪಗೆ ಬೆಳಗದಲ್ಲ ನೀನು, ಸಾಧು ಮಾವನವ್ರಿಗೆ ಅತ್ತೆರಿಗೆ,
ನೀನೇ ಮಹಾಲಕ್ಷ್ಮಿ ಮನೇಲೆ.
ಅತ್ತೆರಿಗೆ ಫಸ್ಟ್, ಸ್ವಾದತ್ತೆರಿಗೆ
ಹಾಂ, ಸಾಧು ಅತ್ತೆಯವ್ರಿಗೆ ಭಾವನವ್ರಿಗೆ.
ಆರತಿ ಎತ್ತೀರೆ ನಮ್ಮ ಏನ ರಚ್ಚಮ್ಮಗೆ, ಸ್ವಾದ್ರತ್ತೆರಿಗೆ.
ಸ್ವಾರತ್ರೆ ಸ್ವಾದ್ರತ್ರೆಗೆ.
ಏನಾರು ಹಾಕ್ಬೇಕ ಬಾ ತಟ್ಟೆಗ, ತಟ್ಟೆಗೆ ಏನಾರು ಹಾಕ್ಬೇಕ ಅಲ್ಲ, ಇಲ್ಲ ಹಾಕ್ಬೇಕಾಯ್ತು.
ಸ್ಕ್ಯಾನರ್ ಸ್ಕ್ಯಾನರ್ ಕೊಡ್ರಿ.
ಹಾ ಏ
ಸ್ಕ್ಯಾನರ್ ಕೊಡಿ.
ಎಷ್ಟಾರ ಹಾಕ್ಲಿ.
ಇರ್ತಾಳ, ಇರ್ಲಿ, ನಮಸ್ಕಾರ
ಇಲ್ಲ ಆಂಟಿ, ಸ್ಕ್ಯಾನರ್ ಕೊಡಿ.
ಹಾಂ,
ಮಾಡ್ರಿ. ಆಕಿ ತಲೆ ಮೇಲೆ ಒಂದ್ ಎರಡು ಹಾಕ್ರಿ ಅಷ್ಟೇ.
ಒಳ್ಳೇದಾಗ್ಲಿ.
ಒಳ್ಳೆ ಇದು ಆದ್ರೆ ನೀವು ಒಂದು ಅತ್ತೆಯರು ಒಳ್ಳೆ ಆಶೀರ್ವಾದ ಮಾಡಿದ್ರೆ ಅಷ್ಟೇ ಸಾಕು, ನೀವು ಕೊಟ್ಟದ್ಕಂತ ಹೆಚ್ಚು.
ಐದು ರೂಪಾಯಿ ಹತ್ತು ರೂಪಾಯಿ ಹಾಕ್ಬೇಕು.
ಇಡಿ.
ನಾನು
ಕೊಡಿ ಅಕ್ಕ, ಸ್ಕ್ಯಾನರ್ ಕೊಡಿ.
Scanner please.
Scan
scanner.
ಏ ಬಿಡ್ರಮ್ಮ, ಇಲ್ಲ ಇಲ್ಲ ಬೇಡ,
ಹ್ಞೂ ಆಂಟಿ, ಸ್ಕ್ಯಾನರ್ ಇಲ್ಲ ಹಾಕಿ.
ಹತ್ತು ರೂಪಾಯಿ ಬೇಡ ಬೇಡ,
ಇಲ್ಲಿ ಚಿಲ್ಲರೆ ಐತೆ ತಡಿ ಕೊಡ್ತೇನೆ.
ಸಣ್ಣ.
ಇಂಥ ಚಿಲ್ಲರೆ.
Scanner please. ನನಗೇನು ಕೊಟ್ಟಿ?
ಈಗ ಎತ್ರ ಇಸ್ಕೊಂಡೆಲ್ಲ ಎಲ್ಲಿಟ್ಟಮ್ಮ?
ಕೊಡ್ಲಿಲ್ಲ ಅವಳು ವಾಪಸ್.
ಗೊತ್ತಿಲ್ಲ.
ಏ ಇದೇ ವ್ಲಾಗ್ ಮಾಡೋದು ಬೇಡವಾ?
ಇಡಿ ಇಡಿ, ಇದ್ರಾಗ ಹಾಕ್ಸ್ಯಾಳಮ್ಮ, ಇದ್ರಾಗ ಹಾಕ್ಸ್ಕೆ.
ಕೊಡೆ ಅಂತಾಳೆ.
ಇದ್ ನೋಡ್ಕ ಹಾಕ್ತಾರ ಅತ್ತೆ.
ಯುಕ್ತ, ನೋಟಿಗಿಂತ ಕಾಯಿನ್ ಶ್ರೇಷ್ಠ.
ಆಕಿ ಕಾಯಿನೇ ಇಷ್ಟ ಹಾಕ್ರಿ, ನೋಟಿಗೆ ಅಂತ ಕಾಯಿನೇ ಕೇಳೋದ್ ಆಕಿ.
ಯುಕ್ತ ತಗೋ ಯುಕ್ತ,
ಹ್ಮ್ ಬಿಡು ಬರವ.
ಎಂಜಾಯ್.
ಪಾರ್ಟಿ ಮಾಡಿ ಹೋಗ್ತಾ ನೀನು ಇವತ್ತು.
ಪಾರ್ಟಿ ಮಾಡಿ ಇವತ್ತು. ಅಜ್ಜಿ thanks ಹೇಳಲ್ಲ, ರೆಡಿ ಮಾಡಿ.
ಸಕ್ಸಸ್ಫುಲ್.
ಸಕ್ಸಸ್ಫುಲ್.
ಏ, ಇನ್ನ ಮುಗ್ದಿಲ್ಲ, ಕೆಳಗಡೆ ನಡಿ.
ನಡಿ, ಇನ್ನು ಕೆಳಗಡೆ ಹೋಗ್ಬೇಕು ನೀನು.
ಬರವಾ ಇನ್ನ. ಹಿಂಗ ಆರತಿ ಬೆಳಗೋದು ಸಾಯಂಕಾಲ ಇಷ್ಟೊತ್ತಿನ ಬೆಳಗೋದಿದ್ದಾಗ ಬೆಳಗ್ಗೆನೆ ತೆಲಿಗೆಲ್ಲ ಎರ್ದು ತಲೆ ಸ್ನಾನ ಎಲ್ಲ ಮಾಡಿಸಿ ಹೊಸ ಬಟ್ಟೆ ಹಾಕಿ ಬಿಟ್ಬಿಡ್ತೀವಿ.
ಹ್ಮ್
ಹಗ್ಲೆಲ್ಲ ಕೋಲಾಡೋದು, ಚೆಂಡ, ಒಟ್ಟ ಹೊರಗೆ ಆಟ ಆಡೋದು. ಸ್ಕೂಲ್ ಇಲ್ಲ, ಮನ್ಯಾಗ ಏನು ಒಂದ್ ಮುಸ್ರಿ ತಿಕ್ಕ ಕಚ್ಚಲ್ಲ, ಕಸ ಕಸಬರ್ಗೆ ಅಂತೂ ಫಸ್ಟೇ ಮುಟ್ಟೋದು.
ಮನೇಲಿ ಕೆಲಸ ಮಾಡ್ತಾ ಇಲ್ಲ ಗಾಯ್ಸ್. ಕಸ ಕಸ್ಬರಿ ಮುಟ್ಸಲ್ಲ.
ಫುಲ್ ಖುಷಿ ಆಗ್ಬಿಟ್ಟಿರ್ತಾಳೆ.
ಖುಷಿನೇ ಖುಷಿ ಅವತ್ತು ಒಂದಿನ. ಹಿಂಗ ಆರತಿ ಬೆಳಗಿದ್ಮೇಲೆ ಹಿಂಗ ಅತ್ತೆಯರ್ಗೆ ಮಾವರ್ಗೆ ಆರತಿ ಬೆಳಗ್ ಬೆಳಗಿದ್ರ ಅವ್ರ ತಕ್ಕ ಇದ್ದಷ್ಟು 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 ದುಡ್ಡು ಹಾಕ್ತಾರ, ಕಲೆಕ್ಷನ್.
ಒಳ್ಳೆ ಕಲೆಕ್ಷನ್.
ತಿರ್ಗ್ ಬೆಳಗ್ಗೆ ಔಟ್ ಪಿಕ್ಚರ್ಗೆಲ್ಲ ಸ್ಕೂಲ್ ರಜೆ ಹಾಕಿ ಎಲ್ರು ಪಿಕ್ಚರ್ಗೆ.
ಪಿಕ್ಚರ್ ಯುಕ್ತ, ನಾಳೆ ಯಾವ ಫಿಲಮ್ಗೆ ಹೋಗ್ತೀಯಾ?
ಇದೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್.
ಇವ್ರ ಕಡೆ ಗೈಸ್ ಇದಾರೆ. ಸ್ಟೈಲ್. ಶೈಲಿ ಶೈಲಿ ಶೈಲಿ.
ಹ್ಮ್ ಶೈಲಿ ಶೈಲಿ. ಹ್ಮ್
ಓಕೆ ಯುಕ್ತ.
ಅಲ್ಲೋಡಲ್ಲಿ
ಒಂದು ಫೋಟೋ.
ಇಲ್ಲೊಂದ್ ದೇವ್ರ ಹತ್ರ ಒಂದು ಇದನ್ ಮಾಡೋದಿಲ್ಲ ನೋಡಮ್ಮ.
ಲೈಟ್ ಅಲ್ಲ, ಕತ್ಲೆ ಇರ್ತೈತೆ.
ಹ್ಮ್
ಹಾಕ್ಸ್ಬ ಐತದು, ಮರ ಬೆಳ್ದಾವಲ್ಲ, ಹಂಗಾಗಿ ಎಲ್ಲ ಮುಚ್ಕೊಂಡೈತಿ.
ಸರವ ಸರತಿಯಾದಂತೆ ಕ್ರಮವ ಎಂದು ಸುರವುದಂ ಸಿಕ್ಕುವ ನಿಂಗೀತಾರ.
ಆ ದೇವ್ರ ಮುಂದೆ ಇಟ್ಟಿದ್ ನೋಡ್. ಆನ್ ಇದ್ರ ಮಾಡ್ ಮಾಡು.
ಜೈ ಶ್ರೀರಾಮ.
ಜೈ ಶ್ರೀರಾಮ್.
ಒಳ್ಳೆ ವಿದ್ಯಾ ಬುದ್ಧಿ ಕಲ್ಕೊಂಬಾರಪ್ಪ ಆಂಜನೇಯ.
ಕಲ್ಕಂಬೇಡಪ್ಪ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಬಾ.
ಶುಕ್ಲಾಂ ವರದಂ ವಿಷ್ಣು ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಸರ್ವ ವಿಘ್ನೋಪಶಾಂತಿ.
ಹ್ಮ್ ಇಲ್ಲಿ ಬಾ,
ಬೆಳಗ್ಲ
ಇಲ್ಲಿ ಇಲ್ಲಿ ಇಟ್ಕೊಂಡ್ ಬೆಳಕ. ಅಲ್ಲಿ ಮುಂದೆ ಹೋಗಮ್ಮ. ಹ್ಮ್ ಹಿಂಗ್ ಬೆಳಗ್, ಎದ್ರ ಬೆಳಗ್ತಿ ಇದ.
ಸಾಕು ಬಿಡಮ್ಮ.
ಹಿಂಗ್
ಬಂದಿಲ್ಲ ಅಂದ್ರೆ ಪೋಸ್ ಕೊಡೋದು ಅಂದ್ರೆ ಇದೆ ಅನ್ಸುತ್ತೆ. ಕೊಡು ಅಜ್ಜಿಗೆ.
ಸಾಕ್, ಹಿಡ್ಕ.
ಎಲ್ಲಿ ಬೀಳ್ತಾನೆ ಇತ್ತು.
ಇಡ್ಕ ಮುಟ್ಟು.
ಇಲ್ಲ ಇಲ್ಲಿ ಬೆಳಗಲ್ತ.
ಓಂ ಬಿಡು ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋದಂ ಪ್ರಚೋದಯ.
ಹ್ಮ್.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುವೇ ದೇವ ಸರ್ವಕಾರ್ಯೇಷು ಸರ್ವದಃ.
ಅಮ್ಮ ಇಲ್ಲೇ ಸುತ್ತರ್ಸ್ಬಿಡಮ್ಮ ಎಲ್ಲ ದೇವ್ರಿಗೆ. ಯುಕ್ತ ಅಲ್ಲೇ ಇರು, ಇಲ್ಲೇ ಸುತ್ತರಿ.
ಓಂ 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 ಬ್ರೋ ಅಮ್ಮ ಇಪ್ಪ ನೀನು.
ಹಾ ಬಾ.
ಓಂ ಬ್ರೋಂ ಭುವಃ.
ಹಾ ಬಿಡಮ್ಮ.
ನನ್ನ ಅಶ್ವಿನಿ ಗೌಡೆ, ನನ್ನ ಅಶ್ವಿನಿ ಗೌಡ. ಹ್ಮ್ ದೇವಾಂಜಿ ಬೋತಿಕ್ ಗಿಲ್ಲಿ.
ಗಿಲ್ಲಿ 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 ಏನೇನ್ ದಬ್ಬಾಕಿದ್ಯಾ ಅಲ್ಲಿ?
ಅಯ್ಯಪ್ಪ.
ಅಕ್ಕ ಬಿಟ್ಟೋಡ ಬಿಡೋಣ. Ready, one two three go. ಬಾಕ.
ಅವಳಿಗೇನು ಭಯ ಇಲ್ಲ, ಬೆಳಕಾಯ್ತಲ್ಲ ಅಲ್ವಾ ಕುಕ್ಕ?
ದೊಡವ ದೊಡವ,
ದೋಸೆ ಕೊಡು, ಚಕ್ಲಿ ಕೊಡು, ರಾಜ ಬೀಜ ಬೀಜ
ಚಿಕ್ಕವ ಚಿಕ್ಕವ, ನಮ್ಮಪ್ಪ ಕೊತ್ತಂಬರಿ ಸಾರ್ಗಾಕ ಸೊಪ್ಪು, ನಾವಿಬ್ರು ಮಾಡಿ ತಪ್ಪು.
ಇಬ್ಬರು.
ಯಾಕೆ ಈ ಮದ್ ಮುದ್ದದ ಮಗುನ
ಸರಿ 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 ಸರಿ.
ಕಿತ್ತಿಕ್ತ ಬಿಡ್ಬೇಡ, ಜೋರಾಗಿ ಕಿತ್ತಿಕ್ತ, ಜೋರಾಗಿ ಕಿತ್ತ ಕಿತ್ತು ಕಿತ್ತ ಕಿತ್ತ
ನಮ್ಮಿಬ್ರು ನಮ್ಮ ಇಷ್ಟ, ನೀನ್ಯಾಕೆ ನಮ್ಮ ಮಧ್ಯೆ ಬರ್ತೀವಿ?
ಕಿತ್ತ.
ನಾವು ಏನಾರ ಮಾಡ್ತೀವಿ. ಸರಿ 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 ಆಯ್ತು, ಸರಿ ಆಯ್ತು. ನಾನು ಕರ್ಕೊಂಡು ಹೋಗಲ್ಲ ನಾಳೆ.
ಕಂಗ್ರ್ಯಾಚುಲೇಷನ್ಸ್ ಜಾನು. ನೀನೇ ಕ್ಯೂಟಾಗಿ ಹೋಯ್ತಾ ಇದೀಯ ಬಾಯ್ಲಿ, ಕಟ್ ಮಾಡ್ದೆ ಬಾ ಪಿಂಕಿ.
ನಾನು ಹಿಂಗೆ ಒಳಗಡೆ ಬರ್ತೀನಂತೆ.
ಯಾಕೆ ಮುಖ ತೋರ್ಸಕ್ ನಾಚಿಕೆನಾ? ಆ ಏ ಯುಕ್ತ, ಲೈಟ್ ಆನ್ ಮಾಡ, ಪಟ್ಟಂತ ಆನ್ ಮಾಡು ಚಿನ್ನಮ್ಮ, ಬೇಗ ಆನ್ ಮಾಡು.
ಯುಕ್ತ
ಏ ಲೈಟ್ ಆನ್ ಮಾಡೆ.
ಬಾಚಿರಿ ಬಾಚಿರಿ, welcome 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 welcome.
ಥೂ, ಅಷ್ಟು ಕೆಟ್ಟ ಬುದ್ಧಿ ಇರ್ತಾರೆ ನಿನ್ಗೆ.
ನಿಮ್ಮಮ್ಮನು ಇಬ್ರು
ಏನ್ ಗೊತ್ತಾ, ನಮ್ ಪಿಂಕಿ ನೈಟ್ ಆದ್ರೆ ಮುಖಕ್ಕೆ ಕ್ರೀಮ್ ಹಚ್ಕೋತಾ ಇದ್ದಾಳೆ. ಸೊ ಅದು ಕಾಣಿಸ್ಬಿಡುತ್ತೆ ಅಂದ್ಬಿಟ್ಟು ಓಡದ್ಲು ನೋಡಿ ಕಳ್ಳಿ. ಬಾ ಹೇಳ್ದೆ ಬಾ, ನೋಡಿದ್ರು ಬಾ, ಜನ ನೋಡಿದ್ರು ಬಾ, ಕಾಣಿಸ್ಬಿಡ್ತು ಬಾ. ಬಾರೆ ನೀನು ನಿನ್ ಪೋಸ್ಗಳು ಬಾರೆ ಪಿಂಕಿ.
ಬರಲ್ಲ ಹೇಳುತ್ತೆ ನಿಮ್ಮಮ್ಮನ್ ಬರಲ್ಲ ಅಂತ. ಅಕ್ಕ.
ನೀನಾಗ ನೀನೇ ತೋರಿಸ್ತೀಯ ಇಲ್ಲ ನಾನು ಕಿತ್ತಿ ತೋರಿಸ್ಲ? ಹೇಳಮ್ಮ. ಏ ಮೆಂಟಲ್, ನಿನಗೇನಾಯ್ತು ಅಲ್ಲಡ? So that's all for the day. ಯಾರೆಲ್ಲ ಈ ವ್ಲಾಗ್ ನೋಡ್ತಿದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Love you all, bye.